ಎಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲದನ್ನು ತೆಗೆದು ಓದಿದೆ. ಎಷ್ಟು ನಾವು ಎಫ್ ಆರ್ ಪಿ ಮೀರಿ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ ಅದರದೊಂದು ಲೆಕ್ಕಾಚಾರ ನಾನು ಕೇಳಿದ್ದಾಗ ಆಗುತ್ತೆ ಅಂತ ಹೇಳಿದ್ರು. ಆಯ್ತಪ್ಪ, ನೂರು ರೂಪಾಯಿ ಹೆಚ್ಚು ಮಾಡಿ ಕೊಡಬೇಕು ಅಂತ ಹೇಳಿ ನಾನು ಆ ಮೀಟಿಂಗ್ ಇಂದ ಹೊರಗಡೆ ಬಂದಿದ್ದೆ. ಚುನ್ನಪ್ಪರ್ಗೆ ಹೇಳಿದ್ದೀನಿ, ಚುನ್ನಪ್ಪರವರೇ ನೂರು ರೂಪಾಯಿ ಸಿಕ್ಕಿದೆ. ಚುನ್ನಪ್ಪ ನಮ್ಗೆ ನೂರು ರೂಪಾಯಿ ಬೇಡ ಸರ್, ಆಯ್ತು ಅಂತ ಉಲ್ಟಾ ನನಗೆ ಆಯ್ತಂತ ಹೇಳಿ ನಾನ್ ಮಾತಾಡುವಾಗ ಈಗ ನಾನೇ ಮಾತಾಡ್ಬೇಕು. ಈಗ ಆವಾಗ ಚುನ್ನಪ್ಪರವ್ರು ಆಗಲ್ಲ ಅಂತ ಹೇಳಿದ್ರು. ನಾನ್ ಮತ್ತೆ ಗುರುಜಿನ ಕೇಳಿದ್ದೇನೆ, ನೋಡ್ರಿ ಗುರುಜಿರವರೇ ಸ್ವಲ್ಪ ಚುನ್ನಪ್ಪನ್ಗೆ ಹೇಳಿ, ನೂರು ರೂಪಾಯಿ ಇಲ್ಲಿ ಮಠ ಇಷ್ಟು ವರ್ಷದಲ್ಲಿ ಒಂದು ರೂಪಾಯಿ ಸಿಗ್ಲಿಲ್ಲ, ರೈತರಿಗೆ ನೂರು ರೂಪಾಯಿ ಸಿಗ್ತಾ ಇದೆ, ಆದ್ರೆ ಚುನ್ನಪ್ಪ ಅವರು ಆಗಲ್ಲ ಅಂತ ಹೇಳಿ ಹಠ ಮಾಡಿ ಅಲ್ಲಿಂದ ಹೋದ್ರು. ಮತ್ತೆ ಅಲ್ಲಿಂದ ಮತ್ತೆ ಹಾರುಗೇರಿ ಕ್ರಾಸ್ಗೆ ಹೋದ್ರು. ಜಿಲ್ಲಾಧಿಕಾರಿರವರೇ ನೀವು ಬನ್ನಿ ಅಂತ ಹೇಳಿದ್ರು. ಬೆಳಗಾವಿಯಿಂದ ಹಾರುಗೇರಿ ಕ್ರಾಸ್ ನಾನು ಮತ್ತೆ ನಮ್ಮ ಎಸ್ ಪಿ ರವರು ನಾವೆಲ್ಲರಲ್ಲಿ ಹೋಗಿ ಮಾತುಕತೆ ನಡೆಸಿದ್ವಿ. ಇನ್ನೊಂದು ಮೀಟಿಂಗ್ ಮಾಡ್ಬೇಕು, ಇನ್ನೂ ಹೆಚ್ಚು ಮಾಡ್ಬೇಕಂತ ಹೇಳಿದ್ರು. ಆಯ್ತಂತ ಹೇಳಿ ಪುನಃ ನಾನು ವಾಪಸ್ ಹೋಗಿ ಎಲ್ಲರ ಜೊತೆ ಮೀಟಿಂಗ್ ಮಾಡಿ ನಮ್ಮ ಅಂದಾಜು ರಿಕವರಿ ಏನು ಹನ್ನೊಂದು ಪಾಯಿಂಟ್ ಮೂವತ್ತಾರು ಇದೆ, ರೈತರಿಗೆ ಒಪ್ತಾ ಇಲ್ಲ, ಇನ್ನೊಂದು ಐವತ್ತು ರೂಪಾಯಿ ಜಾಸ್ತಿ ಮಾಡ್ಬೇಕಂತ ಹೇಳಿದ್ರು. ಆಗಲ್ಲ ಅಂತ ಹೇಳಿದ್ರು. ಹೆಂಗೆ ಆಗಲ್ಲ ಅಂತ ನಾನು ಕೇಳಿದಾಗ ಆಗುತ್ತೆ ಅಂತ ಹೇಳಿದ್ರು. ಚುನ್ನಪ್ಪ ನೆನಪಿದೆ ಅಲ್ವಾ? ಒಂದ್ ತಾಸು ನಾವು ಫೋನ್ ಮೇಲೆ ಮಾತಾಡಿವಿ. ನಾನು ಮತ್ತೆ ಚುನ್ನಪ್ಪನ್ಗೆ ಫೋನ್ ಮಾಡಿದ್ದೆ, ಚುನ್ನಪ್ಪರವರೇ ಫಲಶ್ರುತಿ ಸಿಕ್ಕಿದೆ, ನೂರ ಐವತ್ತು ರೂಪಾಯಿ ಹೆಚ್ಚಾಗಿದೆ ಸರ್, ಬೇಡ ಸರ್ ನಮ್ಮಿಂದ ಆಗಲ್ಲ ಅಂತ ಹೇಳಿ ಮತ್ತೆ ಹಠ ಮಾಡಿದೆ. ಈಗ ಚುನ್ನಪ್ಪ ಹಾಗೂ ನಂದು ಗುರುಜಿ ಮತ್ತೆ ನಂದು ಬಹಳ ಹಳೇ ಪರಿಚಯ. ನನ್ನನ್ನು ಹತ್ತು ಸತಿ ಗೆರವು ಮಾಡಿದ್ದಾರೆ ಚುನ್ನಪ್ಪ, ಎಂ ಡಿ ಹೆಸ್ಕಾಂ ಇದ್ದಾಗಿಂದ. ಒಂದ್ಸತಿ ನನ್ನ ಸಬ್ಸ್ಟೇಷನ್ ಅಲ್ಲಿ ಮೊಸಳೆ ಬಿಟ್ಟಿದ್ದಾರೆ, ಅದಕ್ಕೂ ಶ್ರೇಯಸ್ ಅವರಿಗೆ ಹೋಗ್ಬೇಕು.
ಅದಾದ ನಂತರ ಆಯ್ತು, ರೈತರ ಪರವಾಗಿ ಇರೋಣ, ಮತ್ತೆ ಎಲ್ಲರನ್ನು ಕರೆಸಿ ಎಲ್ಲರ ಜೊತೆ ಮಾತಾಡಿ ಮೂರ್ ಸಾವಿರ ಇನ್ನೂರು ಮಾಡೋಣ ಅಂತ ನಾನು ಅವ್ರಿಗೆ ಹೇಳಿದ್ದೆ. ಈ ಸತಿ ಆಯ್ತು ಸರ್ ಮಾಡೋಣ ಅಂತ ಅವರೇ ಹೇಳಿದ್ರು. ಈಗಲೂ ಇದನ್ನು ಮೀರಿ my dear mister ಚುನ್ನಪ್ಪರವರೇ, ಇದನ್ನು ಮೀರಿ ನಾನು ಇನ್ನೂ ಮಾಡ್ಬೇಕಂದ್ರೇನು, ನೀವ್ ಏನ್ ಹೇಳ್ತಿರೋ ಅದೆಲ್ಲ ಮಾಡ್ತೀನಿ. ನೀವು ಏನು ಹೇಳ್ತಿರೋ ಎಲ್ಲ ಮಾಡ್ತೀನಿ. ನಾನು ಮನೆಗೆ ಹೋಗ್ಬಾರ್ದಂದ್ರೆ ಹೋಗಲ್ಲ, ನಾನು ಊಟ ಬಿಡ್ಬೇಕಂದ್ರೆ ಬಿಡ್ತೇನೆ. ಭೀಮಣ್ಣ ಜೊತೆ ಮಾತಾಡ್ಬೇಡ ಅಂದ್ರೆ ಅದು ಬಿಡಲ್ಲ, ಎಲ್ಲ ಕೆಲಸ ಮಾಡ್ತೀನಿ. ನಂದೊಂದೇ ಬೇಡಿಕೆ ನೋಡ್ರಿ, ರೈತರ ಜೊತೆ ನಾವು ಸದಾ ನಿಂತ್ಕೊಂಡಿದೀವಿ ಗುರುಜಿ, ಕೈ ಜೋಡಿಸಿ ಕೆಲಸ ಮಾಡಿದ್ವಿ. ನಂದು ಜಿಲ್ಲಾಧಿಕಾರಿಯಾಗಿ ಒಂದೇ ಬೇಡಿಕೆ, ಇಷ್ಟು ವರ್ಷ ನಿಮ್ ಜೊತೆ ನಾವು ಕೈ ಜೋಡಿಸಿ ಕೆಲಸ ಮಾಡುವಾಗ ನನ್ನ ಮೇಲೆ ಪ್ರೀತಿ ನಂಬಿಕೆ ಇಟ್ಕೋಬೇಕು, ಇಟ್ಕೋಬೇಕಲ್ಲ, ಅಷ್ಟೇ ಕೇಳ್ತಾ ಇರೋದು. ನನ್ನ ಮೇಲೆ ನಂಬಿಕೆ ಇಟ್ಕೊಳ್ರಿ ರೈತ ಬಾಂಧವರು. ಇಲ್ಲಿಂದ ನಾನು ನೋಡ್ತಾ ಇದ್ದೀನಿ, ಅಟ್ಲೀಸ್ಟ್ ಒಂದು ನೂರು ಜನ ನನಗೆ ಮುಖಪರಿಚಯ ಇದ್ದಾರೆ. ಹಂಗ ಪರಿಸ್ಥಿತಿ ಇದ್ದಾಗ ನಿಮ್ ಜೊತೆ ನಾನು ಕೆಳಗಡೆ ರೋಡ್ ಮೇಲೆ ಕೂತ್ಕೊಂಡು ಊಟ ಮಾಡುವಾಗ ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಕೋಬೇಕು. ಹೆಂಗ ನೀವ್ ಏನ್ ಹೇಳ್ತೀರೋ ಎಲ್ಲ ಮಾಡ್ತೀನಿ ಚುನ್ನಪ್ಪ, ಆದ್ರೆ ನಮ್ಮ ರೈತರು ಬೀದಿ ಮೇಲೆ ಬರಬಾರ್ದು, ಅದೊಂದೇ ನನ್ನ ವಿನಂತಿ. ಈ ಸಂದರ್ಭ ಸೃಷ್ಟಿಯಾಗಿದೆ, ನಾನು ಒಪ್ಕೊಳ್ತೀನಿ, ನಾನು ಒಪ್ಕೊಳ್ತೀನಿ. ಸಂದರ್ಭ ಸೃಷ್ಟಿಯಾಗಿದೆ, ನಾನು ಒಪ್ಕೊಳ್ತೀನಿ. ಆದ್ರೆ ಪರಿಹಾರ ಹುಡುಕೋ ಜವಾಬ್ದಾರಿಯನ್ನು ನಮ್ದೇ ಅಲ್ವಾ? ನಿಮ್ಗೆ ಏನ್ ಬೇಕು ನನ್ನಿಂದ? ಜಿಲ್ಲಾಧಿಕಾರಿಯಾಗಿ ನಾನಿರ್ಲಿ, ನನ್ನ ಪೊಲೀಸ್ ವರಿಷ್ಠಾಧಿ ವರಿಷ್ಠಾಧಿಕಾರಿರವರಿರ್ಲಿ, ಅವರಿಂದ ನಿಮ್ಮ ನಿರೀಕ್ಷೆ ಏನು? ನೀವ್ ಏನ್ ಹೇಳ್ತೀರೋ, ನೀವು ರೈತರ ಪರವಾಗಿ ಹೇಳ್ತೀರಿ. ಆ ರೈತರ ಪರವಾಗಿ ಹೇಳ್ತಾ ಇರುವಂತ ಆ ಮಾತೇನಿದೆ ಅದಕ್ಕೆ ನಾವು ನಂಬಬೇಕು, ಬೆಂಬಲ ಕೊಡ್ಬೇಕಲ್ವಾ? ನಾನು ಬೆಂಬಲ ಕೊಡ್ತೀನಿ. ಕಾರ್ಖಾನೆ ಒಳಗಡೆ ಗುರುಜಿರವರು ಹೇಳಿದ್ದಾರೆ, ಕಾರ್ಖಾನೆ ಒಳಗಡೆ ಗುರುಜಿರವರು ನನಗೆ ಹಿಂದಿನ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ, ಚುನ್ನಪ್ಪರವರು ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದಾರೆ, ರಿಕವರಿನಲ್ಲಿ ಭಯಂಕರ ಮೋಸ ಆಗುತ್ತೆ ಅಂತ ಹೇಳಿದ್ರು.
ನೀವು ಏನ್ ನೀವು ಹೆಂಗ್ ಹೇಳ್ತೀರೋ ಅದರ ಪರಿಹಾರ ಹಂಗ್ ಕೊಡ್ತೀವಿ. ನೀವು ನಮ್ಮ ಅಧಿಕಾರಿ ಅವರು ಪ್ರತಿ ಟ್ರಕ್ ರಿಕವರಿ ಮಾಡೋ ಟೈಮಲ್ಲಿ ನನ್ನ ಅಧಿಕಾರಿ ಅಲ್ಲಿ ಇರ್ಬೇಕಾ, ಸಿ ಸಿ ಟಿವಿ ಹಾಕ್ಬೇಕಾ, ಆ ಮಾಹಿತಿ ನಿಮ್ಗೆ ಕೊಡ್ಬೇಕಾ, ನೀವು ಹೆಂಗ್ ಹೇಳ್ತೀರೋ ಹಂಗ್ ಮಾಡ್ತೀವಿ. ನಿಮ್ಮ ಚುನ್ನಪ್ಪರವರು ರೈತ ಮುಖಂಡರಲ್ಲ, ಅವರು ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರ್. ಹಿಂದಿನ ಮೀಟಿಂಗ್ ಅಲ್ಲಿ ಅರ್ಧ ತಾಸು ನನಗೆ ಆ ತೂಕದ ಸೇತುವೆ ಇರುತ್ತೆ ಅಲ್ವಾ, ಅದರಿಂದ ಎಷ್ಟು ವೈರ್ ಯಾವ ಕಂಪ್ಯೂಟರ್ ಅಲ್ಲಿ ಹೆಂಗ್ ಹೋಗುತ್ತೆ ಅಂತ ಹೇಳಿ ನನಗೆ ಡ್ರಾಯಿಂಗ್ ಮಾಡಿ ತೋರಿಸಿದೆ. ರೈತರ ಪರವಾಗಿ ಅಷ್ಟು ಕಾಳಜಿ ಇಟ್ಕೊಂಡು ಇನ್ನೂ ಕಂಪ್ಯೂಟರ್ ಬಗ್ಗೆ ಓದ್ತಾ ಇದ್ದಾರಲ್ವಾ, ಅವರಿಗೆ ಶ್ಲಾಘನೆ ಹೇಳಬೇಕು. ಅವರು ಹೇಳ್ತಾ ಇರೋ ಪಾಯಿಂಟ್ ಅನ್ನು ಟೆಕ್ನಿಕಲಿ ನಾವು ಖಂಡಿತ ನೋಡ್ತೀವಿ. ಎರಡು ವೈರ್ ಏನು ನೀವು ಹೇಳಿದ್ರಲ್ವಾ, ಕಂಪ್ಯೂಟರ್ಗೆ ಹೋಗದೆ ಡೈರೆಕ್ಟ್ ಪ್ರಿಂಟರ್ ಹಾಗೂ ಡಿಸ್ಪ್ಲೇಗೆ ಹೋಗೋ ತರ ನಾನು ಮಾಡ್ತೀನಿ ಚುನ್ನಪ್ಪ.